ಸರಿ, ಇಲ್ಲೇ ಕುತ್ಕೊಂಡಿರಿ ಆಯ್ತಾ? ನಿಮಗೇನಾದ್ರೂ ಮಾಡ್ಕೊಂಡ್ ತರ್ತೀನಿ. ಹ್ಮ್
ಹ್ಮ್ ಆಯ್ತು ಅಂಕಲ್.
ಏನಾದ್ರೂ ಮಾಡ್ಕೊಂಡ್ ತಂದು ಕೊಟ್ರು ಅಂದ್ರೆ ಆರಾಮ್ಸೆ ತಿನ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ರೆ ಮಾಡೋಣ. ಕೈ ಕಾಲೆಲ್ಲ ತುಂಬಾ ನೋವಾಗ್ತೈತೆ, ಎಷ್ಟು ದಿನದಿಂದ ಸರಿಯಾಗಿ ನಿದ್ರೆನೇ ಇಲ್ಲ.
ಹೌದು ರೇಷ್ಮಾ, ನೀನ್ ಹೇಳೋದು ಸರಿನೇ.
ಹೆಂಗಿದೆ ಪುಟ್ಟಿ?
ಅಂಕಲ್, ಇದೇನು?
ಅದು ಪಾಲಕ್ ಬಿರಿಯಾನಿ ಪುಟ್ಟಿ, ತಿನ್ ನೋಡು ಹೆಂಗಿರತ್ತೆ ಅಂತ.
ತಿನ್ನೋಡೆ ಅಂಕಲ್, ಸ್ವಲ್ಪನೂ ಟೇಸ್ಟೇ ಇಲ್ಲ, ಹೆಂಗ್ ತಿನ್ನೋದು?
ಪುಟ್ಟಿ, ಏನೋ ಟೇಸ್ಟಿಗೋಸ್ಕರ ಊಟ ಮಾಡ್ತೀರಾ ಇಲ್ಲ ಹೊಟ್ಟೆ ಹಸಿವಿಗೋಸ್ಕರ ಊಟ ಮಾಡ್ತೀರಾ? ಹ್ಮ್ ಇದ್ದಿದ್ದು ಹೋಗಿದ್ದು ಬಂದಿದ್ದು ಉಳಿದಿದ್ದೆಲ್ಲ ಹಾಕಿ ಮಾಡಿರೋದು, ಟೇಸ್ಟ್ ಹಂಗೆ ಇರತ್ತೆ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಂತೀನಿ ಆಯ್ತಾ? ನಾಳೆಯಿಂದ ನಾವು ಕೋಟ್ಯಾಧಿಪತಿಗಳು. ಹ್ಮ್ ನಿಮ್ಗೇನ್ ಬೇಕೋ ಎಲ್ಲ ಕೊಡಿಸ್ತೀವಿ ಆಯ್ತಾ?
ಆಯ್ತು ಅಂಕಲ್.
ಸರಿ, ಬೇಗ ಬೇಗ ತಿನ್ನಿ ಆಯ್ತಾ? ನಿಮ್ಮ ಹತ್ರ ತುಂಬಾ ವಿಷಯ ಮಾತಾಡೋದಿದೆ.
ಏನ್ ಅಂಕಲ್?
ಅದೇ ಹೇಳ್ತಾ ಇದ್ದೀನಲ್ಲ, ಬೇಗ ಬೇಗ ತಿನ್ಬಿಟ್ ಬನ್ನಿ ಅಂತ.
ಯಾಕಂಕಲ್ ತುಂಬಾ ಚಾರ್ ಹಾಕಿದೀರಾ?
ನಿಮಗೆ ಪುಟ್ಟಿ, ಕುತ್ಕೊಳ್ಳಿ.
ಓ, ನಾವು ತುಂಬಾ ಹೊತ್ತು ನಿಂತ್ಕೊಂಡೇ ಇದೀವಿ ಅಂತ ಚಾರ್ ಹಾಕಿದೀರಾ? ಆಯ್ತು ಅಂಕಲ್. ಅಂಕಲ್, ನಾವು ಈ ಚಾರಲ್ಲಿ ಕುತ್ಕೊಂಡ್ವಿ.
ಹ್ಮ್ ಆಯ್ತು ಪುಟ್ಟಿ, ಕುತ್ಕೊಳ್ರಿ, ಒಂದ್ ಐದ್ ನಿಮಿಷ ತಡೀರಿ. ಲೋ ಮಕ್ಳು ಕುತ್ಕೊಂಡಾಯ್ತು ಆಯ್ತಾ? ಹೋಗಿ ಹಗ್ಗ ತಂದು ಕಟ್ಟು ಆಯ್ತಾ?
ಅಂಕಲ್, ಯಾಕೆ ನಮ್ಮನ್ನ ಕಟ್ಟಕ ಕೇಳ್ತಾ ಇದ್ದೀರಾ? ನಾವೇನ್ ಮಾಡಿದ್ವಿ?
ಅಯ್ಯೋ ಪುಟ್ಟಿ, ಹೆದರ್ಕೋಬೇಡ, ಏನಿಲ್ಲ. ನಾವು ನಿಮ್ಮನ್ನ ಕಟ್ ಹಾಕಿಟ್ಟಂಗೆ ಫೋಟೋ ತಗೊಳ್ತೀವಿ. ನಿಮ್ಮ ಅಪ್ಪ ಅಮ್ಮೆಲ್ಲ ಕೇಳಿದ್ರೆ ತೋರ್ಸ್ಬೇಕಲ್ಲ, ಅದಕ್ಕೆ ಸುಮ್ನೆ ಕುತ್ಕೊಳ್ಳಿ, ಕಟ್ ಹಾಕಂಗ್ ಮಾಡ್ತೀವಿ ಅಂತ ಹೇಳ್ತಾ ಇರೋದಷ್ಟೇ.
ಓ, ಫೋಟೋಗೋಸ್ಕರನಾ? ಆಯ್ತು ಅಂಕಲ್.
ಲೋ, ಮಕ್ಳ ಹತ್ರ ಸುಮ್ನೆ ಹೇಳಿದ್ದೀನಿ ಫೋಟೋ ತೆಗಿಯೋಕ್ಕೋಸ್ಕರ ಹಗ್ಗ ಕಟ್ತೀನಿ ಅಂತ ಆಯ್ತಾ? ನೀನ್ ಕಟ್ಟೋ ಅಂತ ಹಗ್ಗ ಪರ್ಮನೆಂಟ್ ಆಗಿರ್ಬೇಕು. ಏನ್ ಹೇಳ್ತೀಯಾ? ಮಕ್ಳನ್ನ ಯಾಕೋ ನಂಬಕ್ಕೆ ಆಗ್ತಾ ಇಲ್ಲ, ಅವ್ರೇನೋ ಪ್ಲಾನ್ ಮಾಡ್ಕೊಂಡಿದಾರಂತ ನನ್ಗನ್ಸ್ತಾನೇ ಇದೆ. ನೀನ್ ಏನ್ ಹೇಳ್ತೀಯಾ? ಲೋ ಬಾಸ್, ನೀವೇನ್ ಹೇಳಿದ್ರೆ ಅದು ಸರಿಯಾಗಿರತ್ತೆ ಬಾಸ್. ನೀವೇನ್ ಹೇಳ್ತೀರಾ ಹಂಗೆ ಮಾಡ್ಬಿಡ್ತೀನಿ ಬಾಸ್. ಸರಿ ಸರಿ, ಹೋಗಿ ಚೆನ್ನಾಗ್ ಕಟ್ಟು. ಹ್ಮ್ ಪುಟ್ಟಿ, ಬಾಸ್ ಹೇಳ್ದಂಗೆ ಹಗ್ಗ ಕಟ್ಟನ್ವಾ?
ಆಯ್ತು ಅಂಕಲ್.
ಹ್ಮ್ ಈ ಮಕ್ಕಳು ಏನೋ ಪ್ಲಾನ್ ಮಾಡ್ಕೊಂಡಿದಾರಂತಾನೇ ಯೋಚನೆ ಆಗ್ತಾ ಇದೆ. ಏನ್ ಪ್ಲಾನ್ ಮಾಡ್ಕೊಂಡಿರ್ಬೋದು? ಈ ಮಕ್ಕಳು ಹೇಳೋದೆಲ್ಲ ನಿಜಾನೇನಾ? ಅವ್ರ ಅಪ್ಪ ಅಮ್ಮ ದುಡ್ಡು ಕೊಡ್ಲಿಲ್ಲ ಅಂತ ಇವ್ರ ಮನೆ ಬಿಟ್ಟು ಬಂದ್ರಾ, ಇಲ್ಲ ಸುಳ್ಳು ಹೇಳ್ತಾ ಇದಾರಾ? ಯಾವುದು ನಂಬಾರ್ದು. ಒಂದ್ಸಲ ಅವ್ರ ಅಪ್ಪ ಅಮ್ಮನಿಗೆ ಕಾಲ್ ಮಾಡಿ ಕೇಳೇ ಬಿಡೋಣ ಏನಂತಂದ್ಬಿಟ್ಟು. ಆ ಮಕ್ಕಳು ಕೊಟ್ಟ ಐಡಿಯಾ ಪ್ರಕಾರನೇ ಕಿಡ್ನಾಪ್ ಮಾಡಿದೀವಿ, ದುಡ್ಡು ಕೊಡಿ ಅಂತ ಕೇಳಿ ನೋಡೋಣ, ಏನಂತ ಗೊತ್ತಾಗ್ಬಿಡತ್ತೆ. ಇದೇನಾದ್ರೂ ಸುಳ್ಳಾಗಿರ್ಬೇಕು, ಆಮೇಲೆ ಮಾಡ್ಕೊಳ್ತೀನಿ. ಈ ಗುಂಡನ್ನ ಹೇಳ್ದಂಗೆ ಈ ಮಕ್ಕಳು ಹೆಂಗೆ ಗೋವಾ ಕಾಡಿಗೆ ಬಂದ್ರು?
ಛೇ, ನಾವ್ ಯಾಕೆ ಇಷ್ಟು ಯೋಚನೆ ಮಾಡ್ಬೇಕು? ಆ ಮಕ್ಕಳ ಹತ್ರನೇ ಹೋಗಿ ಕೇಳ್ಬಿಟ್ರೆ ಏನಂತ ಗೊತ್ತಾಗ್ಬಿಡುತ್ತಲ್ಲ. ಪುಟ್ಟಿ, ನಾನು ಮೊನ್ನೆಯಿಂದ ಕೇಳ್ಬೇಕಂತಾನೆ ಇದ್ದೆ. ಹೌದು, ನೀವೆಂಗೆ ಗೋವಾ ಕಾಡ್ವರೆಗೂ ಬಂದ್ರಿ ಕಾಗೆಹಳ್ಳಿಯಿಂದ?
ಅಂಕಲ್ ಅಂಕಲ್, ಮೊನ್ನೆಯಿಂದ ಇದ್ರ ಬಗ್ಗೆ ನೀವು ಕೇಳಲೇ ಇಲ್ಲ, ನಾನೇ ಹೇಳೋಣ ಅಂತ ಇದ್ದೆ. ಅದ್ಯಾಕೆ ಈಗ ಕೇಳ್ತಾ ಇದ್ದೀರಾ? ಅದು ಮಾತಾಡ್ತಾ ಇದ್ರೆ ಸುಮ್ಮನೆ ಟೈ ಟೈಮು ವೇಸ್ಟ್ ಅಂಕಲ್. ನೀವು ಆಗುವಂತ ಕೆಲಸ ನೋಡಿ ಅಂಕಲ್. ನಮ್ಮ ಅಮ್ಮ ಅಪ್ಪನ ಹತ್ರ ದುಡ್ಡು ಕೇಳ್ತೀನಿ ಅಂತ ಹೇಳಿದ್ರಲ್ಲ, ಅದೇನಂತ ನೋಡಿ ಅಂಕಲ್. ಅದೆಲ್ಲ ಈಗ ಮಾತಾಡ್ತಾ ಇದ್ರೆ ಟೈಮ್ ವೇಸ್ಟ್ ಅಂಕಲ್. ನಾವ್ ಹೆಂಗೋ ಗೋವಾ ಕಾಡ್ವರೆಗೂ ಬಂದ್ವಿ, ಈಗ ಇಲ್ಲಿ ಬಂದಿತ್ತಲ್ಲ, ಅದ್ರ ಬಗ್ಗೆ ಮಾತಾಡಬೇಡಿ ಅಂಕಲ್.
ಪುಟ್ಟಿ, ನೀವಾದ್ರೂ ಹೇಳಿ. ಆ ಪುಟ್ಟಿ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಹೇಳಿ ಯಾಕೆ ಹೆಂಗೆ ಇಲ್ಲಿಂದ ನೀವು ಗೋವಾ ಕಾಡಿಗೆ ಹೋದ್ರಿ ಅಂತ ಹೇಳಿ ನೋಡೋಣ. ಅಂಕಲ್, ಅದು ಅಚ್ಚು ಹೇಳ್ತಾಳಲ್ಲ ಹಂಗೆ ಅಂಕಲ್, ಎಲ್ಲ ಅವಳು ಏನ್ ಹೇಳ್ತಾಳ ಅದೇ ಎಲ್ಲ ಸರಿ. ಹೌದು ಅಂಕಲ್, ಅದು ಅಚ್ಚು ಹೇಳ್ತಾಳಲ್ಲ ಹಂಗೆ ನಾವು ಹೆಂಗೆ ಕಷ್ಟಪಟ್ಟು ಇಲ್ಲಿಂದ ಹೋಗ್ಬಿಟ್ವಿ ಅಲ್ಲಿಗೆ, ಯಾವ್ದಾವ್ದೋ ಬಸ್ಸು ಹಿಡಿದು. ನೀವು ಅದು ಬಿಡಿ, ಈಗ ಅಮ್ಮ ಅಪ್ಪನ ಹತ್ರ ದುಡ್ಡು ಕೇಳೋಂಥ ಕೆಲಸನ ನೋಡಿ, ನಾವು ಮನೆಗೆ ಹೋಗ್ಬೇಕು, ನಮಗೂ ಸ್ವಲ್ಪ ದುಡ್ಡು ಕೊಟ್ಟೆ ಸಾಕು. ಅಣ್ಣ ಅಣ್ಣ, ಏನ್ ತಂಗಿ? ಅಣ್ಣ, ನಾವು ಗೋವಾ ಕಾಡ್ವರೆಗೂ ಹೋಗಿದ್ದು ನಿಮ್ಗೆ ಈಗ ಮಾತಾಡಿದ್ರೆ ಅದೆಲ್ಲ ಟೈಮ್ ವೇಸ್ಟು. ಅಚ್ಚು ಹೇಳ್ತಾ ಇದ್ದಾಳಲ್ಲ ಅದು ಕರೆಕ್ಟ್ ಆಗಿದೆ ಆಯ್ತಾ? ನೀವೀಗ ನಮ್ಮ ಫ್ಯಾಮಿಲಿಗೆ ಕಾಲ್ ಮಾಡಿ ದುಡ್ಡು ಕೊಡಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ, ಆಗ ದುಡ್ಡು ಕೊಡ್ತಾರಲ್ಲ, ಅದರಲ್ಲಿ ನಮ್ಗೊಂಚೂರು ಕೊಟ್ಟು ನೀವು ಸ್ವಲ್ಪ ಇಟ್ಕೊಳ್ಳಿ, ನಮ್ಮನ್ನ ಬಿಟ್ಬಿಟ್ರೆ ನಾವು ಮನೆಗೆ ಹೋಗಿ ಸೇರ್ಕೊಬಿಡ್ತೀವಿ. ಲೋ, ಈ ಮಕ್ಕಳು ಏನೋ ಒಂದು ಆಟ ಆಡ್ತಾ ಇದಾವ್ ಕಣೋ. ಇಲ್ಲ ಅಂದ್ರೆ ಈ ಮಕ್ಕಳು ಕಾಗೆಹಳ್ಳಿಯಿಂದ ಗೋವಾ ಕಾಡ್ವರೆಗೂ ಹೆಂಗ್ ಹೋಯ್ತು ಅನ್ನೋದೇ ವಿಷಯ ಹೇಳ್ತಾ ಇಲ್ಲ ನೋಡ್ದಾ. ಅದು ಇಲ್ಲಿಂದ ಅಷ್ಟು ದೂರ ಹೋಗೋದು ಎಷ್ಟು ಸುಮ್ಮನೆನಾ? ಅಷ್ಟು ದೂರ ಹೋಗ್ಬೇಕು. ಈ ಮಕ್ಕಳು ಯಾಕೆ ಅಲ್ಲಿ ಹೋದ್ವು, ಹೆಂಗ್ ಹೋದ್ವು ಅನ್ನೋ ವಿಷಯ ಗೊತ್ತಾಗೋವರೆಗೂ ಈ ಮಕ್ಕಳು ಹೇಳ್ದಂಗೆ ಅವ್ರ ಅಪ್ಪ ಅಮ್ಮನ ಹತ್ರ ದುಡ್ಡು ಕೇಳೋದು ಮಾತ್ರ ನಾವು ಮಾಡಬಾರ್ದು ಕಣ. ಈ ಮಕ್ಕಳು ಬಾಯ್ ಬಿಟ್ರೆ ಮಾತ್ರ ನಾವು ಮಾಡಬೇಕು. ಏನು ಹೇಳ್ತೀಯಾ? ಇಲ್ಲ ಅಂದ್ರೆ ಇದು ದೊಡ್ಡ ಕೇಸಾಗ್ಬಿಡತ್ತೆ. ಹೌದು ಬಾಸ್, ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಪುಟ್ಟಿ ನೋಡಮ್ಮ, ನೀನ್ ಆ ಕಡೆ ಒಂದ್ ಮಾತು ಈ ಕಡೆ ಒಂದ್ ಮಾತೆಲ್ಲ ಮಾತಾಡಬೇಡ ಆಯ್ತಾ? ಈಗ ನಿಮ್ಮ ಮನೆಗೆ ನಾನು ಫೋನ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಕಾಗೆಹಳ್ಳಿಯಿಂದ ಗೋವಾ ಕಾಡ್ವರೆಗೂ ಹೆಂಗ್ ಹೋದ್ರಿ, ಯಾವಾಗ ಹೋದ್ರಿ, ಎಷ್ಟು ದಿನ ಏನ್ ಮಾಡ್ತಾ ಇದ್ರಿ ತಿನ್ನೋದಿಕ್ಕಲ್ಲ, ಅದೆಲ್ಲ ನಮ್ಗೆ ಹೇಳ್ಬೇಕು. ಅಲ್ವರೆಗೂ ನಿಮ್ಮ ಅಪ್ಪ ಅಮ್ಮನಿಗೆ ನಾವು ಕಾಲ್ ಮಾಡಲ್ಲ. ಇದೊಂದು ಆಗಾಗ ಡ್ರೆಸ್ ಇಂದ ಕೆಳಗೋದ್ರುತಾನೇ ಇದೆ, ಏನ್ ಮಾಡೋಣ ಈಗ? ಹಂಗೆ ಇದ್ರ ಮೇಲೆ ಕುತ್ಕೊಳ್ಳೋಣ, ಇದನ್ನ ಒಳಗ್ ದಬ್ಬಕ್ಕೂ ಆಗಲ್ಲ, ಹಗ್ಗ ಹಾಕಿ ಟೈಟ್ ಆಗಿ ಕಟ್ಟಿದ್ದಾರೆ, ಕೈನ ಎತ್ತಕ್ಕೂ ಆಗ್ತಾ ಇಲ್ಲ. ನಿಮ್ಗೆ ಕೇಳ್ತಾ ಇರೋದು ಪುಟ್ಟಿ, ಏನಂತ ಹೇಳಿ ವಿಷಯನ.
ಅಯ್ಯೋ, ಇಲ್ಲಿ ಬಂದ್ರೆ ಈಸಿಯಾಗಿ ಹೆಂಗಾದ್ರೂ ಮಾಡಿ ಅಪ್ಪ ಅಮ್ಮನ ಹತ್ರ ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡೆ. ಈಗ ನೋಡಿದ್ರೆ ಇವ್ರು ಹಿಂಗ್ ಕೇಳ್ತಾ ಇದಾರೆ, ಏನಂತ ಹೇಳೋದಂತಾನೆ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ಈ kidnappers ಹತ್ರ ನಾವು ಸುಳ್ಳು ಹೇಳಿದ್ವಿ ಅಂದ್ರೆ ಸಿಕ್ಕಾಕೊಂಡ್ಬಿಡ್ತೀವಿ. ಏನ್ ಮಾಡೋಣ ಈಗ? ಅಂಕಲ್, ಏನ್ ಗೊತ್ತಾ, ನಾವು ಅಪ್ಪ ಅಮ್ಮ ದುಡ್ಡು ಕೊಡಲ್ಲ ಅಂತಂದ್ಬಿಟ್ಟು ಸೀಟ್ ಮಾಡ್ಕೊಂಡು ನಾವು ನಾಲ್ಕು ಜನ ಪ್ಲಾನ್ ಮಾಡ್ಕೊಂಡು ಒಂದ್ ಲಾರಿಯಲ್ಲಿ ಹತ್ಕೊಂಡ್ವಾ. ಆ ಲಾರಿ ಗೋವಾಗೆ ಹೋಗತ್ತೆ ಅಂತ ನಮಗೆ ಗೊತ್ತೇ ಇಲ್ಲ. ನಾಲ್ಕೈದು ದಿನ ಗೋವಾಗೆ ಲಾರಿ ಓಡಿಸ್ಕೊಂಡು ಹೋಗ್ತಾನೆ ಇತ್ತು. ನಾವು ನಿದ್ರೆ ಮಾಡ್ತಾನೆ ಇದ್ವಿ. ಹೊಟ್ಟೆ ಹಶ್ವಲ್ಲಿ ತುಂಬಾ ತಡ್ಕೊಳಕ್ಕೆ ಆಗ್ಲಿಲ್ಲ. ಆಮೇಲೆ ಸರಿ ಅಂತ ಇಳ್ದಾಗ ಒಂದ್ ಕಾಡಿತ್ತು. ಆಮೇಲೆ ನೋಡಿದ್ರೆ ಲಾರಿ ಹೋಗ್ಬಿಡ್ತು. ಆವಾಗ ನಾವು ಆ ಕಾಡೊಳಗೆ ಹೋಗ್ಬಿಟ್ವಿ. ನಮಗೆ ಹೆಂಗೆ ಅಲ್ಲಿಂದ ಬರೋದಂತಾನೆ ಗೊತ್ತಾಗ್ಲಿಲ್ಲ. ಆಮೇಲೆ ನೀವು ಬಂದ್ರ, ನಿಮ್ಮ ಹತ್ರ ಮಾತಾಡ್ಬಿಟ್ಟು ನಾವ್ ಇಲ್ಲಿ ಬಂದಿದ್ದು ಅಷ್ಟೇ.
ಆ ಹೌದಾ ಪುಟ್ಟಿ?
ಹೌದು ಅಂಕಲ್, ಹಂಗಾಗಿ ನಾವು ಗೋವಾ ಕಾಡ್ವರೆಗೂ ಹೋಗಿದ್ದು. ಅದು ನಿಜವಾಗ್ಲೂ ಗೋವಾ ಕಾಡ್ ಅಂತಾನೆ ನಮ್ಗೆ ಗೊತ್ತಿಲ್ಲ. ನೀವು ಬಂದ್ ಹೇಳಿದ್ಮೇಲೆನೆ ಅದು ಗೋವಾ ಕಾಡ್ ಅಂತ ನಮಗೆ ಗೊತ್ತಾಗಿದ್ದು.
ಅಯ್ಯೋ ಪಾಪ, ಯಾವ್ದೋ ಗೊತ್ತಿಲ್ಲದೆ ಲಾರಿ ಹತ್ಕೊಂಡೋಗಿ ಗೋವಾ ಕಾಡಿಗೆ ಹೋಗ್ಬಿಟ್ರಿ ಅಲ್ಲ ಪುಟ್ಟಿ?
ಹೌದು ಅಂಕಲ್.
ಸರಿ ಸರಿ ಪುಟ್ಟಿ, ನಾನು ನಿಮ್ಮ ಮೇಲೆ ಡೌಟ್ ಪಟ್ಟಿದ್ದಕ್ಕೆ ಸಾರಿ ಆಯ್ತಾ?
ಇರ್ಲಿ ಪರವಾಗಿಲ್ಲ ಅಂಕಲ್. ಅಂಕಲ್, ನಾನು ಹೇಳ್ದಂಗೆ ಟೈಮ್ ವೇಸ್ಟ್ ಮಾಡಬೇಡಿ. ನಮ್ಮಮ್ಮ ಅಪ್ಪನಿಗೆ ಫೋನ್ ಮಾಡಿ ಅಂಕಲ್.
ಆಯ್ತು ಪುಟ್ಟಿ, ಮಾಡೇ ಬಿಡಣ. ಲೋ ಗುಂಡ, ಹೋಗೋ, ಫೋನ್ನ ಚಾರ್ಜಿಗೆ ಹಾಕಿದ್ದೀನಿ, ತಗೊಂಬಾ. ಆಯ್ತು ಬಾಸ್. ಬಾಸ್ ಎಲ್ ಬಾಸ್ ಕಾಣ್ತಾ ಇಲ್ಲ. ಥತ್ತರಿಕೆ, ನಿನಗೆ ಕಣ್ಣಿದ್ರೆ ತನ ಕಾಣೋದಿಕ್ಕೆ ಯಾವಾಗ ನೋಡಿದ್ರು ಒಂದ್ ಕೆಲಸ ಸರಿ ಮಾಡೋದಿಲ್ಲ ನೀನು. ಅಚ್ಚು ವೆರಿ ಗುಡ್, ಒಳ್ಳೆ ಕತೆ ಹೇಳಿದೆ ಅವರಿಗೆ, ಅವರು ಅದು ನಂಬೇ ಬಿಟ್ರು ಗೊತ್ತಾ?
ಅದಕ್ಕೆಲ್ಲ ತಲೆ ಇರ್ಬೇಕು ಗೊತ್ತಾ ಗುಬೆ.
ಯು ಬ್ರಾಡಿ, ನೀನು ನನ್ನನ್ನ ಗೂಬೆ ಅಂತ ಹೇಳ್ತೀಯಾ? ಸರಿ ಸರಿ ಅಚ್ಚು ಜೋಲಿ, ಸೈಲೆಂಟ್ ಆಗಿ ಇರಿ ಈಗ, ಅವರು ನಮ್ಮ ಅಪ್ಪ ಅಮ್ಮಗೆ ಕಾಲ್ಗೆ ಮಾಡ್ತಾರೆ. ಹ್ಮ್ ಹೇ ಲಿಲ್ಲಿ, ಅದೇನು? ಏನ್ ಜೂಲಿ? ಹೇ you lily, ನೀನ್ ಕೂತ್ಕೊಂಡಿದ್ಯಲ್ಲ ಆ ಚೇರ್ ಮೇಲೆ ಏನೋ ಇದೆ, ಅದೇನದು? ಜೂಲಿ, ಅದೇನಿಲ್ಲ ಜೂಲಿ, ನೀನು ಅವ್ರು ಬರ್ತಾ ಇದ್ದಾರಂತ ನೋಡು, ಅಲ್ಲೇಕ್ ನೋಡ್ತಾ ಇದೀಯಾ? ಹೇ you lily, ಏನ್ ನೀನು ಹೇಳ್ತಾ ಇರೋದು? ನೀನ್ ಕೂತ್ಕೊಂಡಿರೋ ಜಾಗದಲ್ಲಿ ಅದೇನದು ಹಂಗ್ ಇಟ್ಕೊಂಡಿದ್ಯಾ ಅಂತ ಕೇಳಿದೆ, ನೀನ್ ಯಾಕೆ ಅಲ್ಲಿ ನೋಡ್ತಾ ಇದೀಯ ಅಂತ ಕೇಳ್ತಾ ಇದೀಯಾ? ಆ ನೀನ್ ಕೂತ್ಕೊಂಡಿರೋ ಜಾಗದಲ್ಲಿ ಆ ತರ ಒಂದಿತ್ತು ಅಂದ್ರೆ ನೀನ್ ಕೂತ್ಕೊಳ್ಳೋಕೆ ಕಂಫರ್ಟಬಲ್ ಆಗಲ್ಲ ಗೊತ್ತಾ? ಅದಕ್ಕೆ ಹೇಳ್ತಾ ಇರೋದು. ಅದೇನದು ತೆಗ್ದು ಬಿಸಾಡು. ಅದನ್ನ ನಾನ್ ತೆಗ್ದು ಬಿಸಾಡಲ್ಲಪ್ಪ, ಅದ್ ನನಗೆ ಬೇಕು. ಹೋ ನೋ, ನೀನೆಲ್ಲ ಹೇಳ್ರೆ ಮಾತೆ ಕೇಳಲ್ಲ, ಏನೋ ಮಾಡ್ಕೋ, ನಿನಗೆ ಕುಂಡಿ ನೋವಾಗದು ಗೊತ್ತಾ? ಇರ್ಲಿ ಪರವಾಗಿಲ್ಲ, ನೋವಾದ್ರೇನು ನಾನೇ ಇಟ್ಕೊಳ್ತೀನಿ ಅದನ್ನ. ಏನಾಯ್ತು ಜೂಲಿ, ಇಬ್ರು ಕೂಗ್ತಾ ಇದ್ದೀರಾ? ಹೋ ರೇಷ್ಮಾ, ಇವಳಿದಾಳಲ್ಲ ಇಲ್ಲಿ ನೋಡು, ಅವಳು ಕೂತ್ಕೊಂಡಿರೋ ಚೇರ್ ಮೇಲೆ ಏನೋ ಇದೆ, ಅದ್ರ ಮೇಲೆ ಕೂತ್ಕೊಂಡಿದ್ದಾಳೆ. ಅಂದ್ ಅವಳಿಗೆ ಕಷ್ಟ ಆಗತ್ತೆ, ತೆಗೆದು ಬಿಸಾಡು ಅಂತ ಹೇಳಿದೆ, ಬಿಸಾಡೋದಿಲ್ಲ ಬೇಕು ಅಂತ ಹೇಳ್ತಾ ಇದ್ದಾಳೆ, ಅದಕ್ಕೆ ಏನೋ ಮಾಡ್ಕೊ ಅಂತ ಹೇಳ್ದೆ. ಓ ಇದು ಅದು ಏನೂ ಇಲ್ಲ ಜೂಲಿ, ಅವ್ರದಕ್ಕೆ ಅವ್ವ ಆಯ್ತಲ್ಲ, ಅವರು ದೇವಸ್ಥಾನಕ್ಕೆ ಹೋದಾಗ ಅದು ತಂದು ಕೊಟ್ಟಿದಂತೆ, ಅವಳಿಗೆ ಧೈರ್ಯ ಬರ್ಬೇಕು ಅಂತ. ಅದು ಇಟ್ಕೊಂಡಿದ್ಲು ಅಂದ್ರೆ ಧೈರ್ಯ ಬರುತ್ತೆ ಅಂತೆ, ಅದಕ್ಕೆ ಅವಳು ಅದನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾಳೆ. ಹೋ ಗಾಡ್. ಹೇ ಲಿಲ್ಲಿ. ಏನ್ ಜೂಲಿ? ಹೇ ಲಿಲ್ಲಿ, ಈ ವಿಷಯನ ಹೇಳಲೇ ಇಲ್ಲ, ಅದೇನದು ಧೈರ್ಯ ಕೊಡೋಂಥದ್ದು ತೋರಿಸ್ತೀಯಾ? ಸ್ವಲ್ಪ ತೋರ್ಸು.
ಏ ಲಿಲ್ಲಿ, ಜೂಲಿ, ನಿಮಗೆ ಬೇರೆ ಕೆಲಸನೇ ಇಲ್ವಾ? ವಟ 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 ಅಂತ ಮಾತಾಡ್ತಾನೆ ಇದ್ದೀರಾ. ಸ್ವಲ್ಪ ಸೈಲೆಂಟ್ ಆಗಿ ಕುತ್ಕೊಳ್ಳೋಕೆ ಏನ್ ನಿಮ್ಗೆ ಕಿರಿಕಿರಿ ಆಗ್ತಿದೆ ನನ್ಗೆ ಆಗ್ಲಿಂದ. ಸ್ವಲ್ಪ ಸೈಲೆಂಟ್ ಆಗಿ ಕುತ್ಕೊಳ್ಳಿ, ಮುಂದೆ ಏನಾಗುತ್ತೆ ಅಂತ ನಾನೇ ಟೆನ್ಷನ್ ಅಲ್ಲಿ ಇದ್ದೀನಿ, ಸುಮ್ಮನೆ ಮಾತಾಡ್ತಾ ಇದ್ದಾರೆ.
You bloody, ನಿನ್ಗೆ ಏನಂತ ಗೊತ್ತಾಚು? ಆ ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತ ಸ್ವಲ್ಪ ಕೇಳ್ಕೊಬೇಕಾಯ್ತು ನಿನ್ಗೆ. ಆ ಗೊತ್ತಾಗ್ತಾ ಇತ್ತು ಗೊತ್ತಾ? ಇವಳು ಲಿಲ್ಲಿ ಕುತ್ಕೊಂಡಿದ್ದಾಳಲ್ಲ, ಅವಳು ಕುಂಡಿ ಕೆಳಗಡೆ ಫಸ್ಟ್ ನೋಡು.
ಲಿಲ್ಲಿ ಕುಂಡಿ ಕೆಳಗಡೆ ನಾನ್ ನೋಡ್ಬೇಕಾ? ಏ ಛೀ, ಹೋಗೆ.
You bloody hey mental, ಸ್ವಲ್ಪ ನಾನು ಹೇಳ್ತಾ ಇದ್ದೀನಲ್ಲ ನೋಡು.
ಏನ್ ನೋಡೋದು? ಹ್ಮ್? ಏಯ್ ಲಿಲ್ಲಿ, ಅದೇನದು? ಏನೋ ಒಂಥರ ಕಾಣ್ತಾ ಇದೆ, ಅದ್ರ ಮೇಲೆ ಯಾಕೆ ನೀನ್ ಕುತ್ಕೊಂಡಿದ್ಯಾ?
ಆ, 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 ಅದು ಅದು ಅದೇನಿಲ್ಲ ಅಚ್ಚು, ಅದು ನನ್ನ ಮನೆಯಿಂದ ತಂದಿದ್ದು. ಅದು ಇಟ್ಕೊಂಡಿದ್ರೆ ಧೈರ್ಯ ಬರುತ್ತೆ ಅಂತ ನಮ್ಮವ್ವ ಕೊಟ್ರ, ಆ, ಅದು ಕೆಳಗೆ ಬಂದ್ಬಿಡ್ತು ಬಟ್ಟೆ ಒಳಗಿಂದ, ಅದಕ್ಕೆ ಅದ್ರ ಮೇಲೆ ಕುತ್ಕೊಂಡಿದ್ದೀನಿ. ಆ ಅಂಕಲ್ಲು ಫುಲ್ಲು ಕೈಯೆಲ್ಲ ಹಾಕಿ ಟೈಟಾಗಿ ಕಟ್ಬಿಟ್ರ, ಹಂಗಾಗಿ ಅದನ್ನ ತೆಗಿಯಕ್ಕೆ ಆಗ್ಲಿಲ್ಲ ನಂಗೆ.
ಓ ಹೌದಾ, ಸರಿ.
ಹೇ you ಅಚ್ಚು, ಅದೇನಂತ ಸ್ವಲ್ಪ ತೋರ್ಸ ಕೇಳು.
ಅದನ್ನ ನೋಡಿ ನೀನ್ ಏನ್ ಮಾಡ್ತೀಯಾ? ಬಾಯಿ ಮುಚ್ಕೊಂಡ್ ತೆಪ್ಪ ಕುತ್ಕೋ.
ಅಪ್ಪ, ಎಸ್ಕೇಪ್ ಆಗ್ಬಿಟ್ಟೆ. ಪುಟ್ಟಿ, ನಿಮ್ಮಲ್ಲಿ ಯಾರ ಅಪ್ಪ ಅಮ್ಮನ ಫೋನ್ ನಂಬರ್ ಕೊಡ್ತೀರಾ ಕೊಡಿ, ನಾನೀಗ ಫೋನ್ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.